ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ದಿನಾಂಕ 2-3-2025ರಂದು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಕಾರ್ಯದರ್ಶಿಗಳಾದ ಶ್ರೀ ಅರವಿಂದ್ ಹಾಗರಗಿ ಅವರ ನೇತೃತ್ವದಲ್ಲಿ ದಿನಾಂಕ 28-2-2025ರಂದು ನಿವೃತ್ತಗೊಂಡ ಗೌರವಾನ್ವಿತ ಶ್ರೀ ಶಿವಾಜಿ ಅನಂತ್ ನಲವಡೆ ಅವರಿಗೆ ವಯೋನಿವೃತ್ತಿಯ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ನ್ಯಾಯಾಧೀಶರುಗಳಾದ ಫೋಕ್ಸೋ ಮತ್ತು ಎಫ್ಟಿಎಸ್ಸಿ 1 ಕೋರ್ಟ್ಗೆ ಗೌರವಾನ್ವಿತ ಶ್ರೀರಾಮ ನಾಯಕ್ ಸಾಹೇಬರು ಹಾಗೂ 1ನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ಸುಭಾಷ್ ಸಂಕದ ಸಾಹೇಬರು ಹಾಗೂ ಶ್ರೀ ಡಿಜಿ ಬಿರಾದರ್ ಜಿಲ್ಲಾ ವಕೀಲ ಸಂಘದ ಅಧ್ಯಕ್ಷರು ವಿಜಯಪುರ ಹಾಗೂ ಹಿರಿಯ ಮತ್ತು ಕಿರಿಯ ಶ್ರೇಣಿಯ ನ್ಯಾಯಾಧೀಶರು ಹಾಜರಿದ್ದರು. ಶ್ರೀ ಉಸ್ಮಾನ್ ಬಾಷಾ ಅಲ್ಗೂರ ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ಗೌರವಾನ್ವಿತ ಶ್ರೀ ಶಿವಾಜಿ ಅನಂತ ನಲವಡೆ ಅವರಿಗೆ ವಿಶೇಷವಾಗಿ ಸನ್ಮಾನವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಹಿರಿಯ ಹಾಗೂ ಕಿರಿಯ ನ್ಯಾಯವಾದಿಗಳು ಹಾಜರಿದ್ದರು.
ವಿದ್ಯಾ ದದಾತಿ ವಿನಯಂ, ವಿನಯಾದ್ ಯಾತಿ ಪಾತ್ರತಾಂ, ಪಾತ್ರವಾತ್ ಧನಾತ್ ಪ್ರೋತಿ, ಧನಾತ್ ಧರ್ಮಂ ತತಃ ಸುಖಂ. ವಿದ್ಯೆ ಇದ್ರೆ ವಿನಯತೆ ಇರ್ತದ್ರಿ, ವಿನಯತೆ ಇದ್ರೆ ಸಾಮರ್ಥ್ಯ ಇರ್ತದ, ಸಾಮರ್ಥ್ಯ ಇದ್ರೆ ಹಣ ಮತ್ತು ಧನ ಸುಖ ಎಲ್ಲ ಇರ್ತದ. ಇದೆಲ್ಲ ಏನ್ರಿ ನಮ್ಮ ಪ್ರಿನ್ಸಿಪಲ್ ಡಿಜೆ ಸಾಹೇಬ್ರ ಕಡೆ ಅದ. ನ ಅಭಿಷೇಕೋ ನ ಸಂಸ್ಕಾರ ಸಿಂಹಸ್ಯ ಕ್ರಿಯತೆ ವನೆ ವಿಕ್ರಮಾರ್ಜಿತ ಸತ್ವಸ್ಯ ಸತ್ಯಮೇವ ಮೃಗೇಂದ್ರ. ಕಾಡಿನಲ್ಲಿ ನಾವು ಸಿಂಹವನ್ನು ಯಾವುದೇ ಪಟ್ಟಾಭಿಷೇಕ ಮತ್ತು ರಾಜ್ಯಾಭಿಷೇಕ ಮಾಡೋಂಗಿಲ್ಲ. ಆದ್ರೆ ತನ್ನ ಸ್ವಂತ ಸಾಮರ್ಥ್ಯದ ಮೇಲೆ ಅದಕ್ಕೆ ಕಾಡಿನ ರಾಜ ಅಂತ ಕರೀತಾರ. ಅದೇ ರೀತಿಯಲ್ಲಿ ಸ್ವಂತ ಪ್ರಯತ್ನದ ಮೇಲೆ ಅವರು ವಕೀಲರಾದರು ಮತ್ತು ಜಡ್ಜ್ ಆದರು ಮತ್ತು ಯಶಸ್ವಿ ಸರ್ವಿಸ್ ಮಾಡಿದ್ದಾರೆ ಸರ್. ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂತೋಷದಲ್ಲಿ, ಒಮ್ಮೆ ದುಃಖದಲ್ಲಿ ಬ್ರಹ್ಮಾನುಭವಿಯಾಗು ಮಂಕುತಿಮ್ಮ. ಸಾಹೇಬ್ರಂದ್ರೆ ನಾವು ವಕೀಲರು ಯಾರೇ ತಿರ್ಕೊಂಡ್ರ ಜಡ್ಜಸ್ ಟೀಮ್ ತಗೊಂಡು ಅವರು ಕಂಡೋಲೆನ್ಸ್ ಮಾಡಿದ್ದಾರೆ. ಅಲ್ಲದೆ ಎಲ್ಲ ವಕೀಲರ ಮದುವೆಯಲ್ಲಿ ಫಂಕ್ಷನ್ ಅಲ್ಲಿ ಹೂವಿನ ಬೊಕ್ಕೆ ತಗೊಂಡ್ರು ಹಾಜರಾಗಿದ್ದಾರೆ. ಅದು ಅವರು ಒಳ್ಳೆತನ ತೋರಿಸ್ತವ್ರೆ. ಮತ್ತು ಭಾರತ ಇತಿಹಾಸದಲ್ಲಿ ದಕ್ಷಿಣ ಭಾರತದಲ್ಲಿ ತನ್ನ ಸ್ವಂತ ಬಲದಿಂದ ಒಂದು ಬಲಾಢ್ಯ ಸಾಮ್ರಾಜ್ಯ ಕಟ್ಟಿದ್ರು ಅಂದ್ರೆ ಶಿವಾಜಿ ಮಹಾರಾಜರು. ಅದೇ ರೀತಿ ಅಂದ್ರೆ ಕಾನೂನು ಕ್ಷೇತ್ರದಲ್ಲಿ ಒಂದು ಮೈಲಿಗಲ್ಲನ್ನು ಸ್ಥಾಪನೆ ಮಾಡಿದ್ರಂದ್ರ ಶಿವಾಜಿ ಸಾಹೇಬ್ರೆ. ಯಾಕಂದ್ರೆ ಸಾಹೇಬ್ರ ಬಗ್ಗೆ ಬಹಳಷ್ಟು ಹೇಳ್ಬೇಕದ. ಗರಿಯು ಚಂದ, ಗಿರಿಯು ಚಂದ, ಅಂತ ಚಂದ ನಮ್ಮ ವಿಜಯಪುರ ಡಿಸ್ಟ್ರಿಕ್ಟ್ಗೆ ಶಿವಾಜಿ ಸಾಹೇಬ್ರೇ ಚಂದ.
ಯಾಕಂದ್ರ ಸಮಯ ಬಹಳ ಕಡಿಮೆ ಅದ್ರಿ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಪಶ್ಯಂತು ಮಾ ಕಚ್ಚದು ಕಭಾಗ ಭವತೆ. ಓಂ ಶಾಂತಿ ಶಾಂತಿ ಶಾಂತಿ. ಸಾಹೇಬರಿಗೆ ಮುಂದಿನ ಜೀವನ ಏನ್ರಿ ಒಳ್ಳೇದಾಗ್ಲಿ, 100 ವರ್ಷ ಸುಖವಾಗಿ ಬಾಳಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಇವತ್ತೇನ್ರಿ ಜಿಲ್ಲಾ ಕಾನೂನು ಸೇವೆ ಪ್ರಾಧಿಕಾರದ ಕಾರ್ಯದರ್ಶಿಗಳಾದ ಅರವಿಂದ್ ಹಾಗರಗಿ ಸಾಹೇಬರು ಬಹಳ ಒಂದು ಅಚ್ಚುಕಟ್ಟಾಗಿ ಒಂದು ಕಾರ್ಯ ನಿಭಾಯಿಸಿದ್ದಾರೆ. ಅವ್ರಿಗೆ ನಾನು ತುಂಬ ಹೃದಯದ ವಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಡಿ.ಜಿ. ಬಿರಾಜ್ ಸಾಹೇಬರು ಅವರು ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮತ್ತು ಪೋಸ್ಕೋ ಜಡ್ಜ್ ರಾಮ್ ನಾಯಕ್ ಸಾಹೇಬರಾಗಲಿ, ಡಿಜೆ 1 ಸುಭಾಷ್ ಸಂಜೆ ಸಾಹೇಬರು ಅವರು ಸಹ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅಲ್ಲದೆ ಇಲ್ಲಿಯವರೆಗೆ ಎಲ್ಲ ಜಡ್ಜಸ್ ಆಗಲಿ ಮತ್ತು ಎಲ್ಲ ವಕೀಲರು ಕುಳಿತುಕೊಂಡು ಕಾರ್ಯಕ್ರಮವನ್ನು ಕೇಳಿಕೊಂಡಿದ್ರಿ, ತಮಗೂ ಸಹ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.